ಒಳ್ಳೆ ಡೌನ್ ಇಲ್ಲೂ ಬಸ್ ಸ್ಟ್ಯಾಂಡ್ ಇರೋದು ಗೊತ್ತಿದೆ, ಸುಮಾರು ಜನ ಗೊತ್ತಿರುತ್ತೆ ಮಡಿಕೇರಿ ಬಸ್ ಸ್ಟ್ಯಾಂಡ್ ಹೆಂಗಿದೆ ಅಂತ. ಫುಲ್ ಕೆಳಗೆ ಇಳಿಬೇಕು ನೋಡಿ, ಎಷ್ಟು ಡೌನ್ ಇಳಿತಾನೆ ಇದ್ದೀವಿ ಅವಾಗಿಂದ, ಇನ್ನೂ ಇಳಿಬೇಕು. ನಮ್ಮ ಸ್ಟ್ರೈಟಾಗಿ ಕಾಣ್ತಾಯಿದೆ ನೋಡಿ, ಅದೇ ಬಸ್ ಸ್ಟ್ಯಾಂಡ್ ಫುಲ್ ಡೌನಲ್ಲಿ ಬಸ್ ಇಳೀತಿದೆ ನೋಡಿ ಅಲ್ಲಿ. K S R T C Vinayaka bus ಎಲ್ಲ ಇದೆ, ಅಶ್ವಿನಿ ವಿನಾಯಕ ಎಲ್ಲ Bengaluru ಗಾಡಿಗಳು. ಪೂರ್ಣಿಮಾ ಬಂತು ಬಸ್ಸು. ಕಷ್ಟ ಹತ್ತಬೇಕಂದ್ರೆ.
ನಮ್ಮ ಕ್ಲಾಸ್ಮೇಟ್ ಯಾರೋ ಇತ್ತಲ್ಲ ಪೂರ್ಣಿಮಾ ಅಂತ ಯಾರು ಅವಳು?
Non A C sleeper.
ಅವ್ರದ್ದು ಈಗ ರೀಸೆಂಟಾಗಿ ಆ್ಯನಿವರ್ಸರಿ ಬರ್ತಡೇ ಯಾವುದೋ ಸ್ಟೇಟಸ್ ಹಾಕಿದ್ರು ಗೊತ್ತಾ ಅವಳು? ನಾನು ಯಾರೇನು
Welcome to Coorg Madikeri. Nine ಫಿಫ್ಟೀನಿಗೆ ಬಂದಿದೆ.
ಕೇಳು.
Volvo ಇದೆ, ಕೋಲಾರ ಡಿಪೋ ಗಾಡಿ ಇರಬೇಕಲ್ಲ. ಎಸ್, ಓಕೆ ಗಾಯ್ಸ್, ವ್ಲಾಗ್ ಇಷ್ಟೇ. ಮಡಿಕೇರಿ ಬಸ್ ಸ್ಟ್ಯಾಂಡ್ ಟೈಮ್ ಬಂದ್ಬಿಟ್ಟು ಒಂಬತ್ತು ಕಾಲು. Volvo RAJAHAMSA ಎಲ್ಲ ಇದೆ. ಇದೇ ಬಸ್ಸಲ್ಲೇ ಬಂದಿದ್ದು ನಾನೀಗ. ಹಾಲ್ಟ್ ಆಗ್ತಿದೆ ಬಸ್ಸು, ಭಾಗಮಂಡಲ ಹೋಗಲ್ಲ ಅನ್ಸುತ್ತೆ. ಕೇರಳ ಗಾಡಿ ಬೇರೆ ಇದೆಯಾ ಮಡಿಕೇರಿಗೆ? ಅದೇ ಕೇರಳ ಗಾಡಿ ಇದೆ ಅಲ್ಲಿ, ವೈಟ್ ಕಲರು. ಹ್ಞೂ, RAJAHAMSA ಇದೆ. ಡಿಪೋಯಿಂದ ಬಂದಿರಬೇಕೇನೋ ಹೊರಡೋಕ್ಕೆ. ಯಾವುದಿದೆ ಗಾಡಿ? ಕೋರಮಂಗಲ, ಮಡಿಕೇರಿ ಕೋರಮಂಗಲ. ಕೋರಮಂಗಲ ಅಂದರೆ Bengaluru ಗಾಡಿ, RAJAHAMSA ಮಡಿಕೇರಿ ಡಿಪೋದು. ಮಡಿಕೇರಿ, ಕುಶಾಲನಗರ, ಪಿರಿಯಾಪಟ್ಟಣ, ಹುಣಸೂರು, Mysuru, Bengaluru, ಕೋರಮಂಗಲಗೆ ಹೋಗುತ್ತೆ. ಕೋರಮಂಗಲ ಲಾಸ್ಟ್ ಸ್ಟಾಪ್ ಇದು, ಅಲ್ಲಿವರೆಗೂ ಇದೆ ನೋಡಿ. ಇದೇ ಬಸ್ಸಲ್ಲಿ ಬಂದಿದ್ದು, Hassan to Bhagamandala bus, but ಇಲ್ಲೇ ಸ್ಟಾಪ್ ಆಗಿದೆ ನೋಡಿ. ಇದು ಕೇರಳ ಗಾಡಿಗೆ ಇಂಟರ್ ಸ್ಟೇಟ್ ಅಂತಲೇ ಹಾಕಿದ್ದಾರೆ. ಎಲ್ ಎಸ್ ಅಂದರೆ ವಿರಾಜಪೇಟೆ, ಮಡಿಕೇರಿ. ಎಲ್ಲಿಗಪ್ಪ ಇದು? ವಿರಾಜಪೇಟೆ ಇದೆ, ಮಡಿಕೇರಿ ಇದೆ, I don't know ಎಲ್ಲಿಗೆ ಅಂತ. ಟಿ ಎಲ್ ವೈ ಇದೆ ಅಪ್ಪ, ತಲಸೇರಿನಾ? ಅಲ್ಲ, ಎಲ್ಲಿಗೆ ಐಸಿದು ಕಮೆಂಟ್ ಮಾಡಿ. T L Y depot via Virajpet Madikeri ಇದೆ, ಇಂಟರ್ಸ್ಟೇಟ್ ಬಸ್ಸು. ಇದು ಮಂಗಳೂರು ಡಿಪೋ, ಇದು ಸೋಮವಾರಪೇಟೆ, ಮಂಗಳೂರು ಟು ಸೋಮವಾರಪೇಟೆ ಬಸ್ಸು ಇಲ್ಲೇ ಹಾಲ್ಟ್ ಆಗಿದೆ ಇದು ಕೂಡ. Mangaluru, B C road, Puttur, Sullia, Madapura, Madikeri, Somwarpet ಹೋಗ್ಬೇಕು. ಇಲ್ಲೇ ಹಾಲ್ಟ್ ಆಗಿದೆ. ಹ್ಞೂ, ಮಳೆ ಮಳೆ ಮಳೆ.
ಇಲ್ಲೊಂದಿದೆ ಬಸ್ಸು. ಬನ್ನಿ ಒಂದೊಂದೇ ಬಸ್ ನೋಡೋಣ. ಇನ್ನು ನೈಟು ಅಷ್ಟೊಂದು ಬಸ್ ಇಲ್ಲ, ಏನಿದ್ರು ಪಾಸಿಂಗ್ ಅಷ್ಟೇ. ಮಿಡ್ ನೈಟಲ್ಲಿ ಪಾಸಿಂಗ್ಸ್ ಇದೆ. Mysuru ಇಂದ ಹೊರಡೋ ಗಾಡಿಗಳು ಟುವರ್ಡ್ಸ್ ಮಂಗಳೂರು, Bengaluru ಇಂದ ಬರೋ ಮಂಗಳೂರು ವಯ Mysuru ಗಾಡಿಗಳು ಪಾಸಿಂಗ್ಸ್ ಜಾಸ್ತಿ. ಸಾಯಂಕಾಲ ಬಸ್ಗಳು ಜಾಸ್ತಿ. ಮಡಿಕೇರಿಯಲ್ಲಿ ತುಂಬ ಬಸ್ಗಳು ನೀವು ನೋಡಬೇಕಂದ್ರೆ ಮಾರ್ನಿಂಗ್, ಅರ್ಲಿ ಮಾರ್ನಿಂಗೇ ಜಾಸ್ತಿ ಇರೋದು. ಡೇ ರೈಡರ್ಸ್ ಜಾಸ್ತಿ ಇದೆ ಇಲ್ಲಿ. ಯಲ್ಲಾಪುರ ಗಾಡಿ ಒಂದಿತ್ತು Rajahamsa ನೈಟು, ಇದು ಯಾವ ಹೋಯ್ತಾ ಗೊತ್ತಿಲ್ಲ. ಶ್ರೀನಿವಾಸಪುರ ಡಿಪೋ ನೋಡಿ, ಇದು ಶ್ರೀನಿವಾಸಪುರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಭಾಗಮಂಡ್ಲ ಹೋಗುತ್ತಾ ಇದು? ಭಾಗಮಂಡ್ಲ ಹಂಗಾರೆ ಶ್ರೀನಿವಾಸಪುರ ಭಾಗಮಂಡ್ಲ, ಶ್ರೀನಿವಾಸಪುರ Bengaluru, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, Mysuru, ಕುಶಾಲನಗರ, ಮಡಿಕೇರಿ, ಭಾಗಮಂಡ್ಲ, ಶ್ರೀನಿವಾಸಪುರ ಬಣ್ಣಿ ಭಾಗಮಂಡ್ಲ. ಭಾಗಮಂಡ್ಲ ಹೋಗುತ್ತಾ ರಿಟರ್ನ್ Bengaluru ಹೋಗ್ತಿದೆ ಗೊತ್ತಿಲ್ಲ. Volvo ಬಿ ಲೆವೆನ್ ಆರ್ ಗಾಡಿ ಇದೆ. ಇನ್ನು ಸುಮಾರು Volvo ಬಸ್ಗಳು ಬರುತ್ತೆ, ಆದರೆ ಮಿಡ್ ನೈಟು Mysuru ಇಂದ ಬರ್ತವೆ. ನೋಡಿ, ಇದು ಕೋಲಾರ ಡಿವಿಷನ್ ಗಾಡಿ, ಭಾಗಮಂಡ್ಲ ಕೆ ಜಿ ಎಫ್ ಭಾಗಮಂಡ್ಲದಿಂದ ಬಂದಿದೆ. Bhagamandala, Madikeri, Kushalnagar, Piriyapatna, Hunsur, Mysuru, Bengaluru, Kolar K G F, tin factory K R Puram, Kolar K G F, Bhagamandala K G F bus. ಇದು ಬಂದ್ಬಿಟ್ಟು ಒಂಬತ್ತು ಮುಕ್ಕಾಲು ಗಾಡಿ ಅನಿಸುತ್ತೆ ಇದು. ಹತ್ತು ಗಂಟೆಗೆ ಒಂದು ಗಾಡಿ ಇದೆ, ಒಂಬತ್ತು ಮುಕ್ಕಾಲು ಒಂದು ಗಾಡಿ ಇದೆ. ಎರಡು ಕೋಲಾರ ಡಿವಿಷನ್ನು. ಮಡಿಕೇರಿ Bengaluru ಗಾಡಿ ಅದು ಬಿ ಲೆವೆನ್ ಆರು. Mysuru ಗ್ರಾಮಾಂತರ ವಿಭಾಗ ಘಟಕ ಮೂರು, ಬಿ ಲೆವೆನ್ ಆರ್ ಗಾಡಿ. ಇಲ್ಲೊಂದಿದೆ ಅಶ್ವಮೇಧ, ಇಲ್ಲೇ ಇದೆ ಗೈಸ್ ಕೋಲಾರ ಡಿಪೋ ಗಾಡಿ. ನೋಡಿ ಅಲ್ಲಿ ಎರಡು ಜೊತೆಲಿ ಹಾಕಿದ್ದಾರೆ, ಎರಡು ಕಾಲು ಗಂಟೆ ಡಿಫ್ರೆನ್ಸಲ್ಲಿ ಹೋಗುತ್ತೆ. ಎಲ್ಲಿಂದ ಬಂದಿರೋದು ಇದು? ಮಡಿಕೇರಿಯಿಂದಂತೂ ಸ್ಟಾರ್ಟ್ ಆಗಲ್ಲ ಇದು. ಓ, ಮಂಗಳೂರು ಕೋಲಾರ ಗಾಡಿ. Mangaluru, Puttur, B C road, Puttur, Sullia, Madikeri, Kushalnagar, Hunsur, Mysuru, Mandya, Bengaluru, Kolar, Mangaluru Kolar bus. ಅದಕ್ಕೆ ಹೌಸ್ಫುಲ್ ಆಗಿದೆ ಬಸ್ ಇದು. ಇನ್ನೊಂದಿದೆ ಬಸ್ಸು ಕೋಲಾರ್ಗೆ. ನಮ್ಮ ದಾವಣಗೆರೆ ಡಿಪೋ ಯಾವ್ದಾರು ಹೋಗಿದೆಯಾ ಬಸ್ ಇದೆಯಾ ಇಲ್ಲಿ? ಹಾಸನ್ ಮಡಿಕೇರಿ, ಕೊಣನೂರು ಹಾಸನ್ ಮಡಿಕೇರಿನಾ ಗೊತ್ತಿಲ್ಲ. ಹುಣಸೂರು ಡಿಪೋ ಇದು.
ದಾವಣಗೆರೆ ಇಲ್ಲಿದೆ ನೋಡಿ, ಹೊನ್ನಾಳಿ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ದಾವಣಗೆರೆ ಮಡಿಕೇರಿ ಗಾಡಿ. Davanagere, Harihara, Honnali, Shivamogga, Bhadravati, Arsikere, Hassan, Arakalagudu, Ramanathapura, Kushalnagar, Madikeri. Total daily six seven bus ಇದೆ ದಾವಣಗೆರೆಗೆ. ಡಿಫ್ರೆಂಟ್ ಡಿಪೋಸ್ ಆಪ್ರೇಟ್ ಮಾಡ್ತಾ ಇದ್ದಾರೆ ನೋಡಿ. ಇದು Mandya division K R Pete depot ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಮಡಿಕೇರಿ ಟು Bengaluru ಸೇಮ್ ರೂಟೇ ಎಲ್ಲ ವಯಾ Mysuru. ಬಟ್ ಡಿಪೋ ನೋಡಿ ಕೆ ಆರ್ ಪೇಟೆ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಟಾಟಾ ಐಮ್ಯಾಕ್ ಇದೆ ನೋಡಿ ಇಲ್ಲಿ. ಶ್ರೀನಿವಾಸಪುರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು, ಕೋಲಾರ ಡಿವಿಷನ್ನು. ಮುಂಚೆ ಇದು ಶ್ರೀನಿವಾಸಪುರ ಹುಬ್ಬಳ್ಳಿ, ಇದು ಈಗ ಈ ರೂಟಲ್ಲಿ ಹೋಗ್ತಾ ಇದೆ ಅನಿಸುತ್ತೆ. Front door bus Tata ಐಮ್ಯಾಕು B S six ನೋಡಿ. ಇದು Bengaluru ಇಂದ ಬಂದಿದೆ, ಹುಣಸೂರು ಡಿಪೋದು Bengaluru ಮಡಿಕೇರಿ ಗಾಡಿ ಈಗ ಬಂತು. ಇನ್ನೊಂದು ಯಾವುದೋ ಬಂದಿದೆ ಅಲ್ಲಿ ಮಡಿಕೇರಿ, ಅದು Bengaluru ಇಂದನಾ? Mysuru ಮಡಿಕೇರಿ ಬಸ್ ಅದು ಹಿಂದೆ ಇರೋದು, Mysuru ಇಂದ ಬಂದಿದೆ. Mysuru ಮಡಿಕೇರಿ ಹುಣಸೂರು ಡಿಪೋ ಇದು, Mysuru ಗ್ರಾಮಾಂತರ ವಿಭಾಗ. ಈಗ ಬಂತು. Nearly three plus three seven hours ತೊಗೋಬೋದು ಅನಿಸುತ್ತೆ. ಇನ್ನು ಯಾವುದೂ ಬೇರೆ ಬಸ್ ಬಂದಿಲ್ಲ. ಅಷ್ಟೇ ನಾನು ಹೋಗಿ ರೂಮ್ ಚೆಕ್ ಇನ್ ಮಾಡ್ಕೊಂಬರ್ತೀನಿ. ಆಮೇಲೆ ಹೋಟೆಲ್ಸ್ ಎಲ್ಲ ಕ್ಲೋಸ್ ಆದರೆ ಕಷ್ಟ, I mean ಫುಡ್ಗೆ. ಹ್ಞೂ ಬರ್ತಾಯಿದೆ ಯಾವುದೋ bus, K S R T C. Time ಅಂದ್ಬಿಟ್ಟು ಟೆನ್ ಫೈ. Mysuru ಮಡಿಕೇರಿ ಕೋಲಿಕೋಡ ಕುಶಾಲನಗರನ ಅದು ಆಲ್ಟ್ ಆಗುತ್ತೇನೋ ಬಸ್ ಅದು. ಹಿಂದೆ ಬೋರ್ಡ್ ನಮ್ಮಂಗಿಲ್ಲ, ಮುಂದೆ ಬೋರ್ಡ್ ನೋಡಬೇಕು. ಮಳೆ ಬೀಳ್ತಾನೇ ಇದೆ ನೋಡಿ. ಮತ್ತು ರೂಮ್ಗೆ ಹೋಗಿ ಚೆಕ್ ಇನ್ ಮಾಡಿ ಬಂದೆ. ರೂಮ್ ತೋರಿಸ್ತೀನಿ ವೀಡಿಯೋ ಲಾಸ್ಟಲ್ಲಿ. ಇಲ್ಲೇ ಸ್ವಲ್ಪ ಬಾರ್ಗೇನ್ ಮಾಡಿ ಒಂದು ರೂಮ್ ಚೆಕ್ ಇನ್ ಮಾಡಿದೆ. ಕೆ ಟ್ವೆಂಟಿ ಒನ್ ಬಸ್ ಬಂದಿದೆ, ಪುತ್ತೂರು ಡಿವಿಷನ್, ಪುತ್ತೂರು ಡಿಪೋ, Bengaluru ಗಾಡಿ. ಓ ಪವರ್ ಪ್ಲಸ್ ಎಲ್ಲ ಬಂದಿದೆ ಲೈನಾಗಿ Bengaluru ಗಾಡಿಗಳು. ಓ ಹೌಸ್ಫುಲ್ ಆಗಿದೆ, ಎಲ್ಲ ಪ್ಲ್ಯಾಟ್ಫಾರ್ಮ್ ಫಿಲ್ ಇದೆ. ಆವಾಗಲೇ ಒಂದು ಬಸ್ ಬಂದಿತ್ತು, ಈ ಬಸ್ಸು. ಇನ್ನೊಂದು ಬಸ್ ಬಂದಿದೆ ನೋಡಿ, ಹುಣಸೂರು ಡಿಪೋದೇನೆ, Bengaluru ಮಡಿಕೇರಿ. ಎಲ್ಲ Bengaluru ಇಂದ ಬಂದು ಆಲ್ಟ್ ಆಗಿದೆ. ಮಡಿಕೇರಿ ಕೋರಮಂಗಲ ಗಾಡಿ ಅಲ್ಲಿ ನಿಂತಿತ್ತಲ್ಲ, ಪ್ಲ್ಯಾಟ್ಫಾರ್ಮ್ ಹಾಕಿದೆ ನೋಡಿ. ಕೆ ಜಿ ಎಫ್ Rajahamsa ಹೋಗಿದೆ, ಇದು ಮಡಿಕೇರಿ ಡಿಪೋ ಅವರೇ ಪ್ಲ್ಯಾಟ್ಫಾರ್ಮ್ಗೆ ಹಾಕಿದ್ದಾರೆ ಈಗ. ಅದು ಹೋಗಿದೆ, ಅದು ಈಗ ಜಸ್ಟ್ ಹೋಗಿರುತ್ತೆ ಅದು. Nine forty five ten o'clock ಅದು ಬಸ್ ಅದು ಇರೋ ಟೈಮಿಂಗ್ಸು. Volvo ಇನ್ನೂ ಇದೆ ನೋಡಿ, ಮಲ್ಟಿ ಆಕ್ಸೆಲ್.
ಬಿ ಲೆವೆನ್ ಆರ್ ಗಾಡಿ. ಜನ ಫುಲ್ ಖಾಲಿ ಇದೆ ಅಪ್ಪ, ಜನನೇ ಇಲ್ಲ. ಮಡಿಕೇರಿ Bengaluru ವೀಕೆಂಡ್ಸಲ್ಲಿ ಜನ ಇರ್ತಾರೆ. ಸಂಡೇ ನೈಟು ಪವರ್ ಪ್ಲಸ್ ಇನ್ನೂ ಟೈಮ್ ಇದೆ ಅನಿಸುತ್ತೆ ಇದಕ್ಕೆ ಗಾಡಿಗೆ. ಮಳೆ ಜೋರಾಯಿತು ಗೈಸ್. ಮಂಗಳೂರು ಥರ್ಡ್ ಡಿಪೋದು ನೋಡಿ, ಇದು ಮಂಗಳೂರು Bengaluru ಗಾಡಿ. Mangaluru, B C road, Puttur, Sullia, Madikeri, Hunsur, Kushalnagar, Mysuru, Mandya, Maddur, Ramanagara, Bengaluru, Mangaluru third depot. ಏನು ಲೈಟೆಲ್ಲ ಆಫ್ ಮಾಡಿದಾರಲ್ಲ. ಇದು ಮಂಗಳೂರು Bengaluru ಗಾಡಿನೇ, ಇದ್ರಲ್ಲಿ ಜನ ಇದ್ದಾರೆ. ಪುತ್ತೂರು ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಮಂಗಳೂರು Bengaluru ಸೇಮ್ ರೂಟೇ ಅದೇ, ಬಟ್ ಅದ್ರಲ್ಲಿ ಜನ ಇಲ್ಲ, ಇದ್ರಲ್ಲಿ ಜನ ಇದ್ದಾರೆ. ಈ ಬಸ್ ಸ್ಟ್ಯಾಂಡು ಅಲ್ಲೇ ಇರೋದು. ಎಲ್ಲಿಗೆ ಕಾಣಿಸ್ತಿದೆ ನಿಮಗೆ ಅಲ್ಲಿ ಪವರ್ ಪ್ಲಸ್ ಗಾಡಿ. ಅಲ್ಲಿಂದ ಇಲ್ಲಿ ಮುಂದೆ ಬಂದರೆ ರಾಯಲ್ ಹೋಟೆಲ್ ಅಂತ, ಇಲ್ಲೇ ರೂಮ್ ಮಾಡಿದ್ದೀನಿ. ಇದೇ room, room number one nought four. Bargain ಮಾಡಿ ಬಾರ್ಗೇನ್ ಮಾಡಿ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ತೊಗೊಂಡಿದ್ದೀನಿ ರೂಮ್ನ. ಡಬಲ್ ಬೆಡ್ಡೆ. ತೀರಾ ಚೆನ್ನಾಗಿದೆ ಅಂತಲೂ ಹೇಳೋಕ್ಕೋಗಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕೋಗಲ್ಲ, ಪರವಾಗಿಲ್ಲ. ಈಗ ನಾನು ಒಬ್ಬನೇ ಅಲ್ಲ ಇರೋದು. ಎರಡು ಚೇರ್ ಕೊಟ್ಟವ್ರೆ, ಒಂದು ಟೇಬಲ್ ಇದೆ, ಡಬಲ್ ಬೆಡ್ ಇದೆ, ಮತ್ತು ಈ ಕಡೆ ವಾರ್ಡ್ರೋಬ್ ಇದೆ, ಒಂದು ಡ್ರೆಸ್ಸಿಂಗ್ ಟೇಬಲ್ಲು, ಒಂದು ಟೆಲಿವಿಷನ್ನು, ಟಿ ವಿ, ಮತ್ತು twenty four hours hot water ಇದೆ. ಡಿಪೆಂಡ್ ಆನ್ ಕರೆಂಟು ಕೇಳಿದೆ. ವಾಶ್ರೂಮ್ ಇದು, ಗೀಸರೆಲ್ಲ ಇದೆ, ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಪರವಾಗಿಲ್ಲ. ಏನಂತೀರ ಗೈಸ್, ತೌಸಂಡ್ ಟು ಹಂಡ್ರೆಡ್ ಕೊಡ್ಬೋದಾ ಈ ರೂಮ್ಗೆ? ಚಳಿ, ಅದಕ್ಕೆ ಫ್ಯಾನ್ ಆ ಥರ ಇರೋದು.